ಗ್ರಾಮಕ್ಕೆ ಶ್ರೀಗಳ ಆಗಮನ. ಬೈಲಹೊಂಗಲ ತಾಲೂಕಿನ ಗಜಮನಾಳ ಗ್ರಾಮದಲ್ಲಿ ಪಾಲಾಕ್ಷಿ ಶ್ರೀಗಳ ಆಗಮನ. ಸುಮಾರು 50 ವರ್ಷಗಳಿಂದ ಶ್ರೀಗಳು ಗ್ರಾಮಕ್ಕೆ ಬರುವುದು ವಿಶೇಷ. ಗ್ರಾಮದಲ್ಲಿ ಹಬ್ಬದ ವಾತಾವರಣ. ಮುತ್ತೈದೆ ಹೆಣ್ಣು ಮಕ್ಕಳಿಂದ ಆರತಿ ತರುವುದು ವಿಶೇಷ. ಗಜಮನಾಳ ಗ್ರಾಮಕ್ಕೆ ಬಂದ ಶ್ರೀಗಳನ್ನು ಹೂವಿನ ಮೇಲೆ ನಡೆಸಿಕೊಂಡು ಮಠಕ್ಕೆ ಕರೆದು ಹೋಗಿದ್ದರು. ಈ ವೈಭವವನ್ನು ನೋಡಲು ಎರಡು ಕಣ್ಣು ಸಾಲದು. ಭಕ್ತರನ್ನು ಉದ್ದೇಶಿಸಿ ಶ್ರೀಗಳು ಮಾತನಾಡಿದರು. ನಂತರ ಕಂಕನವಾಡಿ ಶ್ರೀಗಳು ಪ್ರವಚನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ನಿಂಗಪ್ಪ ಅರಿಕೇರಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಸುನಂದಾ ಉಳುವಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಗಜಮನಾಳ ಗ್ರಾಮ ಪಂಚಾಯಿತಿಯ ಸದಸ್ಯರು ಕೂಡ ಭಾಗಿಯಾಗಿದ್ದರು.
ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅಣ್ಣರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪೆಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ. ನೆರೆಕೆನ್ನೆಗೆ ಒಂದೇ ನೋಟಿಸ್ ಇದ. ನೆರೆಕೆನ್ನೆದ ಈ ಬಿಳಿ ಕೂದ್ಲಾಗಿರ್ತಕ್ಕಂಥ ಮೊದಲ ಮೆಲಿಕೆ ಮೇಲೆ ಬರ್ತಾವ, ಇಲ್ಲಿ ತಲೆಯಾಗ ಬರ್ತಾವ ಮೊದಲು. ಇಲ್ಲ ಅಲ್ಲೋ ಎಲ್ಲಿ ಎತ್ತಿರ್ತೀನಿ ಫೋನ್ ಇಟ್ಕೊಂಡ ಇಲ್ಲೇ ಅನ್ಬೇಕು ಅಲ್ಲೋ ಅಂತೇಳಿ. ಹೌದು, ಒಂದೇ ನೋಟಿಸ್ ಇದೆ. ಒಂದೇ ನೋಟಿಸ್ ಏನ್ ಮಾಡ್ತಾನಂದ್ರೆ ಇವ ಬಿಳಿ ಕೂದ್ಲಿ ಕರಿ ಮಸಿ ಐತಿ ನೋಟಿಸ್ ಹೊಟ್ರು ಅವ ತನ್ನ ಮನ್ಯಾಗ ಹೆಂಡತಿ ನೀ ಹೊರಗೆ ಹೊರಗವ ಕಾಣ್ತೋ ಮುದುಕಾಗ್ಯದೋ ಮುದಡಿಯ ಮತ್ತೆ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಕೂಡ ಹೋಗದ ಮುನ್ನ, ಹಲ್ಲು ಅದು ಹಾಲಲ್ಲು ಅದು ಕಡ್ಲಿ ತಿನ್ನುವ ಅದು ಮತ್ತೆ ಬೆಳಗಾವ್ ಹೋಗಿ ಕೇಳಿ ಮತ್ತೆ ಸೆಟ್ ಹಾಕೊಂಡು ನೋಡ್ ಮುಲ್ಕಿ ಹಂಗ ಕಾಣ್ತಾ ಹೀಗೆ ಮಾಡ್ತಾನೆ. ಜೋರ್ಲೆ ಮಾತಾಡ ತಾಗ ಬೀಳ್ತಾವ ಮಗು ನಾವು ಪ್ಲಾಸ್ಟಿಕ್ ಹಲ್ಲು. ಹಲ್ಲು ಹೋಗಿ ಬೆನ್ನು ಬಾಗಿ ಎಣ್ಣರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲ ಹಿಡಿಯದ ಮುನ್ನ. ಮಠದಾಗ ಆಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ಯಾರಪ್ಪ, ಅಪ್ಪಗಳು ಬರಾಕತ್ತಾರು, ಪೂಜ್ಯರು ಬರಾಕತ್ತಾರ ಅಂತೇಳಿ ಬರ್ಬೇಕತ್ತಾನ. ಕಾಲ ಶಕ್ತಿ ಇಲ್ಲ, ನಡವಾಗೈತಿ, ಕೈಯಾಗ ಬರಿಗಿಡದಾನು. ಹುಡುಗರು ಅಲ್ಲಿ ಓದ್ ಬಿಡು ಬರ್ಪ, ಏ ಅತ್ತ ಬಾಳ ಯಾಕೆ ಹೋಗಬೇಡ, ಅಲ್ಲಿ ಪಂಚಾಯತರು ಗಟ್ರ ಕಡದಾರು, ಕಾಲು ಬಿದ್ದು ಬಿದ್ದರೆ ಏನ್ ಮಾಡ್ತಿ, ಸುಮ್ ಬೀಳೋ ಮುದುಕ.
ಇವತ್ತು ನಾವು ಜೀವನದೊಳಗೆ ಬಹಳಷ್ಟು ಹುಡುಕ್ಯಾಡಕತ್ತೀವಿ, ಎಲ್ಲೆಲ್ಲೋ ಏನೇನೋ ಹುಡುಕ್ಯಾಡಕತ್ತೀವಿ. ಏನು ಹುಡುಕ್ಯಾಡಕತ್ತೀವಿ ಅಂದ್ರೆ ನಮಗೆ ಆಸೆ ಒಂದೈತಿ ಒಳಗೆ. ಯಾವ ಆಸೆ ಐತಿ ಅಂದರೆ, ಎಂದ ನಮಗೆ ಆರಾಮಾದಿತ್ತು, ಎಂದ ಸುಖ ಸಿಕ್ಕಿತ್ತು, ಸುಖ ಏನು ಮಾಡಿದ್ರೆ ಸಿಗ್ತದೆ ಅಂತ ಆಸೆ ಐತಿ. ಖರೆ ಆಸೆ ಏನೋ ಐತಿ, ಆ ಆಸೆಗೆ ತಕ್ಕಂತೆ ನಾವು ಹಾದಿ ತಪ್ಪಿದ್ದೀವಿ. ಹಾದಿ ನಮ್ದು ಸರಿ ಇಲ್ಲ. ಅದಕ್ಕೆ ಹಾದಿಯನ್ನು ತೋರಿಸಿಕೊಡುವಂಥವ್ರು ಯಾರು ಅಂದರೆ ಸದ್ಗುರು. ನಾಣ್ಯ ಪಂಥ ವಿದ್ಯತೆ ಅಯನಾಯ, ಬೇರೆ ಹಾದಿ ಇಲ್ಲ, ಒಂದೇ ಒಂದು ಹಾದಿ, ಅದು ಗುರುಪಥ. ಶಿವಪಥವನರಿವಡೆ ಗುರುಪಥವೇ ಮೊದಲು. ಒಂದೇ ಒಂದು ಹಾದಿ ಬೇಕಾಗೈತಿ, ಅದು ಗುರುವಿನತ್ತ ಹೋಗ್ಬೇಕು ನಾವು. ಅದಕ್ಕಾಗಿ ನಾವು ಗುರುವಿನನ್ನು ನಂಬಿ ಯಾವಾಗ ಗುರು ಶ್ರದ್ಧೆಯನ್ನು ಇಟ್ಕೊಂಡ ನಮ್ಮ ಜನ್ಮವನ್ನು ಸಾರ್ಥಕಗೊಳಿಸ್ಕೊಳ್ತಕ್ಕಂಥ ಮುಗಿಸ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಬಿಕೆ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.